Welcome to Economics classes. ನನ್ನ ಹೆಸರು Siddesh Hulubali ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ B S six M N E P ಅಲ್ಲಿ ಬರ್ತಕ್ಕಂಥ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ರಕ್ಷಣಾ ವ್ಯಾಪಾರದ ಅರ್ಥ ಮತ್ತು ಅದರ ಪರ ಮತ್ತು ವಿರೋಧವಾದಗಳನ್ನಿಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇನು? ರಕ್ಷಣಾ ವ್ಯಾಪಾರದ ಅರ್ಥ, ಮೀನಿಂಗ್ ಆಫ್ ಪ್ರೊಟೆಕ್ಷನ್ ಪಾಲಿಸಿ. ಮೊದಲು ಸ್ವದೇಶಿ ಉದ್ಯಮಿಗಳನ್ನು ವಿದೇಶಿ ಸ್ಪರ್ಧೆಯಿಂದ ರಕ್ಷಿಸಿಕೊಳ್ಳಲು ಅಳವಡಿಸಿಕೊಂಡಂಥ ವಾಣಿಜ್ಯ ನೀತಿಯನ್ನು ರಕ್ಷಣಾ ನೀತಿ ಅಥವಾ ರಕ್ಷಣಾ ವ್ಯಾಪಾರ ಅಂತ ಕೂಡ ಇಲ್ಲಿ ಕರಿತೀವಿ. ಅಂದರೆ ನಮ್ಮ ದೇಶೀಯ ಕೈಗಾರಿಕೆಗಳನ್ನು ವಿದೇಶಿ ಕೈಗಾರಿಕೆಗಳ ಸ್ಪರ್ಧೆಯಿಂದ ರಕ್ಷಣೆ ಮಾಡ್ತಕ್ಕಂಥದ್ದು. ಅಂದ್ರೆ ಸರಕು ಸೇವೆಗಳಾಗಲಿ, ಆಮದು ರಫ್ತುಗಳಾಗಲಿ, ಅಲ್ಲಿರ್ತಕ್ಕಂಥ ಒಂದಿಷ್ಟು ಸಮಸ್ಯೆಗಳನ್ನು ಬಗೆಹರಿಸೋಕೆ ನಾವೇನು ಮಾಡ್ತೀವಿ, ರಕ್ಷಣೆ ಕೊಡ್ತಕ್ಕಂಥದ್ದು. ಅಂದ್ರೆ ನಮ್ಮ ಸ್ವದೇಶಿ ಕೈಗಾರಿಕೆಗಳು ಕೂಡ ಬೆಳವಣಿಗೆ ಹೊಂದಲಿ ಅನ್ನೋ ಉದ್ದೇಶದಿಂದ ಏನು ಮಾಡ್ತಾ ಇದೆ, ರಕ್ಷಣಾ ವ್ಯಾಪಾರ ನೀತಿಯನ್ನು ಇಲ್ಲಿಗೆ ಜಾರಿಗೆ ತರಲಾಗೈತೆ. ಇನ್ನು ರಕ್ಷಣಾ ವ್ಯಾಪಾರದ ಒಂದಿಷ್ಟು ಪರವಾದಗಳು ಬರ್ತಾವೆ. ಇಲ್ಲಿ ಆರ್ಗ್ಯುಮೆಂಟ್ಸ್ ಫಾರ್ ಪ್ರೊಟೆಕ್ಷನ್ ಅಂತ ಬರ್ತದೆ. ಅದರಲ್ಲಿ ಒಂದನೇದು ಬರ್ತಕ್ಕಂಥದ್ದೇ ಏನು, ಶೈಶಾವ ವ್ಯವಸ್ಥೆಯ ಕೈಗಾರಿಕಾವಾದ. ಶೈಶವ ವ್ಯವಸ್ಥೆ ಅಂದ್ರೆ ಏನು? ಆಗ ತಾನೇ ಸ್ಥಾಪನೆಯಾಗಿದ್ದ ಕೈಗಾರಿಕೆಗಳು ಪ್ರಬಲವಾದ ಸ್ಪರ್ಧೆಯನ್ನು ಸಹಿಸಲು ಶಕ್ತವಾಗಿಲ್ಲದಿರುವುದರಿಂದ ಅಂಥ ಕೈಗಾರಿಕೆಗಳಿಗೆ ರಕ್ಷಣೆ ನೀಡಬೇಕೆಂದು ಹೇಳಲಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಆಗ ತಾನೇ ಕೈಗಾರಿಕೆಗಳು ಸ್ಥಾಪನೆ ಆಗಿರ್ತಾವೆ. ಪ್ರಥಮವಾಗಿ ಸ್ಥಾಪನೆ ಆಗಿರ್ತಂಥ ಕೈಗಾರಿಕೆಗಳು ಬೇರೆ ಬೇರೆ ಒಂದು ಕೈಗಾರಿಕೆಗಳ ಸ್ಪರ್ಧೆಯಿಂದ ಅವು ಸಹಿಸ್ಕೊಳ್ಳೋಕೆ ಏನು ಅಷ್ಟು ಪ್ರಬಲವಾಗಿರಂಗಿಲ್ಲ. ಅಂಥ ಕೈಗಾರಿಕೆಗಳನ್ನ ಏನು ಮಾಡ್ತದ, ಇಲ್ಲಿ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು. ಈ ಕೈಗಾರಿಕೆಗಳ ರಕ್ಷಣೆ ನೀಡಿದ್ರೆ ಅದು ತನ್ನ ಕಾಲ ಮೇಲೆ ತಾನೇ ನಿಂತ್ಕೊಳ್ತದ, ಮುಂದೊಂದು ದಿನ ದೊಡ್ಡ ಹೆಮ್ಮರವಾಗಿ ಬೆಳೆಯೋಕೆ ಸಾಧ್ಯವಾಗ್ತದೆ. ಹಾಗಾಗಿ ಇಲ್ಲ ಅಂದ್ರೆ ನಮಗೆ ಯಾವುದೇ ರೀತಿ ಅದಕ್ಕೆ ರಕ್ಷಣೆ ಕೊಡಲಿಲ್ಲ ಅಂದ್ರೆ ಅದು ಮುಚ್ಚಿ ಹೋಗ್ಬೋದು ಅಥವಾ ಕೈಗಾರಿಕೆಯನ್ನು ನಷ್ಟವನ್ನು ಅನುಭವಿಸ್ಬೋದು. ಇಂಥ ಸಂದರ್ಭದಾಗ ಏನು ಮಾಡ್ತೀವಿ, ಇಲ್ಲೊಂದು ತಿರುಳನ್ನು ಕೂಡ ಕೊಟ್ಟಾರೆ. ಶಿಶುವನ್ನು ಪೋಷಿಸಿ, ಮಗುವನ್ನು ರಕ್ಷಿಸಿ ಮತ್ತು ವಯಸ್ಕರನ್ನು ಮುಕ್ತವಾಗಿ ಬಿಡು ಎಂದು ಈ ನೀತಿ ಅನುಸರಿಸಬೇಕೆಂಬುದನ್ನು ಕಂಡು ಬರ್ತದ ಅಂತ ಹೇಳ್ತಾರೆ. ಅಂದ್ರೆ ಆಗ ತಾನೇ ಮಗು ಹುಟ್ಟಿರ್ತಕ್ಕಂಥ ಮಗುವನ್ನು ನಾವು ಯಾವ ರೀತಿ ಲಾಲನೆ ಪಾಲನೆ ಮಾಡಿ ದೊಡ್ಡದಾಗಿ ಬೆಳೆಸ್ತೀವಿ, ಆ ರೀತಿ ಈ ಒಂದು ಈಗ ತಾನೇ ಕೈಗಾರಿಕೆಯನ್ನು ಸ್ಥಾಪನೆ ಆಗಿರ್ತದೆ, ಅದಕ್ಕೆ ನಾವು ಕೂಡ ಲಾಲನೆ ಪಾಲನೆ ಅದಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದು, ಬೇಕಾದಂಥ ಸಹಾಯ ಸಹಕಾರ ಕೊಟ್ಟು ಅದನ್ನು ದೊಡ್ಡ ಕೈಗಾರಿಕೆಯನ್ನಾಗಿ ಮಾರ್ಪಾಡು ಹೊಂದಾಕ ಸಹಾಯ ಮಾಡ್ತಕ್ಕಂಥದ್ದೇ ರಕ್ಷಣಾ ವ್ಯಾಪಾರ ನೀತಿಯ ಒಂದನೆಯ ಪರವಾದ, ಯಾವುದು ಕೈಗಾರಿಕಾವಾದ. ಇನ್ನು ಅದೇ ರೀತಿ ಎರಡನೇ ತೆಗೆದುಕೊಂಡ್ರೆ ಉದ್ದಿಮೆಗಳ ವೈವಿಧ್ಯತೆಯ ವಾದ ಅಂತ ಕರೀತಾರೆ. ಅಂದ್ರೆ ಆರ್ಥಿಕ ಅಭಿವೃದ್ಧಿಗೆ ನೆರವಾಗುವಂಥ ಹಲವಾರು ಉದ್ದಿಮೆಗಳನ್ನು ಬೆಳೆಸುವ ಸಲುವಾಗಿ ರಕ್ಷಣಾ ನೀತಿ ಸಲಹೆ ಮಾಡಲಾಗಿದೆ. ರಕ್ಷಣೆ ದೊರೆತಾಗ ವಿವಿಧ ಉದ್ಯಮಗಳು ದೇಶ ತುಂಬ ಬೆಳಿತಾವ ಅಂತ ಹೇಳ್ತಾರೆ. ಅಂದ್ರೆ ಆರ್ಥಿಕ ಅಭಿವೃದ್ಧಿಗೆ ಬೇಕಾದಂಥ ಒಂದು ಕೈಗಾರಿಕೆಗಳಿಗೆ ನಾವು ಹೆಚ್ಚು ಹೆಚ್ಚು ರಕ್ಷಣೆ ಕೊಟ್ಟಿವಿ, ಅವು ಸರಿಯಾದ ಸಹಾಯ ಸಹಕಾರ ಮಾಡಿದ್ವಿ ಅಂದ್ರೆ ಅವು ಏನು ಮಾಡ್ತವೆ, ದೊಡ್ಡ ಉದ್ಯಮ ಸಂಸ್ಥೆಗಳಾಗಿ ಬೆಳಿತಾವೆ ಮತ್ತು ವಿವಿಧ ಉದ್ಯಮಗಳ ದೇಶ ತುಂಬ ಬೆಳೆಯೋಕೆ ಕೂಡ ಸಹಾಯ ಆಗ್ತದೆ. ಉದಾಹರಣೆ ನಮ್ಗೆ ಕೈಗಾರಿಕೆಗಳಂದ್ರೆ ಉತ್ಪಾದನಾ ಕೈಗಾರಿಕೆಗಳಾಗಿರ್ಬೋದು, ಏನಾದರೂ ದವಸ ಧಾನ್ಯಗಳ ಕೈಗಾರಿಕೆ ಆಗಿರ್ಬೋದು, ಅಥವಾ ನಾವು ಮುಖ್ಯವಾಗಿ ಬೇಕಾದಂಥ ಒಂದಿಷ್ಟು ಕೈಗಾರಿಕೆಗಳಿಗೆ ನಾವು ಹೆಚ್ಚು ರಕ್ಷಣೆ ಕೊಟ್ಟಿವಿ ಅಂದ್ರೆ ಅವು ದೇಶದ ತುಂಬೆಲ್ಲ ಕೂಡ ಬೆಳವಣಿಗೆ ಹೊಂದಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಇದು ರಕ್ಷಣೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ. ಇನ್ನು ಅದೇ ರೀತಿ ಪ್ರಮುಖ ಉದ್ಯಮವಾದ ಅಂತ ಕರೀತಾರೆ. ಅಂದ್ರೆ ಪ್ರಮುಖ ಅಂದ್ರೆ ಒಂದಿಷ್ಟು ದೇಶಗಳಲ್ಲಿ ಪ್ರಮುಖವಾದ ಉದ್ಯಮ ಸಂಸ್ಥೆಗಳಿರ್ತಾವೆ, ಅವುಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ಪ್ರತಿಯೊಂದು ದೇಶಕ್ಕೂ ಕೆಲವು ಪ್ರಮುಖ ಕೈಗಾರಿಕೆಗಳ ಅಗತ್ಯವಿರ್ತದೆ. ನೀವು ಅತ್ಯವಶ್ಯಕ ಆಗಿರ್ತಕ್ಕಂಥ ಉತ್ಪಾದಿಸ್ತಕ್ಕಂಥ ಮೂಲಕ ಸ್ವಾವಲಂಬನೆ ಸಾಧನೆ, ವಿದೇಶಿ ವಿನಿಮಯ ಗಳಿಕೆ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗ್ತವ ಅಂತ ಹೇಳ್ತಾರೆ. ಒಂದು ಉದಾಹರಣೆಗೆ ಕಬ್ಬಿನ ಉಕ್ಕಿನ ಕೈಗಾರಿಕೆ ಆಗಿರ್ಬೋದು, ಯಂತ್ರೋಪಕರಣ ಆಗಿರ್ಬೋದು, ಸಿಮೆಂಟ್ ಕೈಗಾರಿಕೆ ಆಗಿರ್ಬೋದು, ರಾಸಾಯನಿಕ ಕೈಗಾರಿಕೆಗಳಾಗಿರ್ಬೋದು ಇತ್ಯಾದಿ ಪ್ರಮುಖ ಕೈಗಾರಿಕೆಗಳಿಗೆ ನಾವು ರಕ್ಷಣೆ ಮೂಲಕ ಏನು ಮಾಡ್ಬೋದು, ವ್ಯವಸ್ಥಿತವಾಗಿ ಬೆಳೆಸ್ಬೋದು ಅಂತ ಹೇಳ್ತಾರೆ. ಅಂದ್ರೆ ಒಂದಿಷ್ಟು ರಾಷ್ಟ್ರಕ್ಕೆ ಅವು ಬಹಳ ಮುಖ್ಯವಾದ ಕೈಗಾರಿಕೆಗಳಾಗಿರ್ತಾವೆ. ಅಂಥ ಕೈಗಾರಿಕೆಗಳಿಗೆ ಹೆಚ್ಚು ರಕ್ಷಣೆ ಕೊಡ್ತಕ್ಕಂಥದ್ದು. ಈಗಾಗಲೇ ಹೇಳಿದ ಉದಾಹರಣೆ ಕಬ್ಬಿನ ಮತ್ತು ಉಕ್ಕಿನ ಕೈಗಾರಿಕೆ ಆಗಲಿ, ಸಿಮೆಂಟ್ ಕೈಗಾರಿಕೆ ಆಗಲಿ, ರಾಸಾಯನಿಕ ಕೈಗಾರಿಕೆಗಳಾಗಲಿ ಅಥವಾ ಯಂತ್ರೋಪಕರಣ ತಯಾರು ಮಾಡ್ತಕ್ಕಂಥ ಕೈಗಾರಿಕೆಗಳಾಗಲಿ, ಅವುಗಳಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ರಕ್ಷಣೆ ಕೊಡೋದ್ರಿಂದ ಅವು ಹೆಚ್ಚು ಏನಾಗ್ತವೆ, ಬೆಳವಣಿಗೆ ಹೊಂದಕ್ಕೆ ಸಾಧ್ಯವಾಗ್ತವೆ ಅಂತ ಹೇಳ್ಬೋದು. ಇದು ಮೂರನೇದಾಯ್ತು. ನಂತರ ಬರ್ತಕ್ಕಂಥದ್ದು ನಾಲ್ಕನೇದು ಉದ್ಯೋಗದ ವಾದ ಅಂತ ಕರೀತಾರೆ. ಇಲ್ಲಿ ರಕ್ಷಣೆ ರಹಿತ ವ್ಯವಸ್ಥೆಯಲ್ಲಿ ವಿದೇಶಿ ಸ್ಪರ್ಧೆಯಿಂದ ಸ್ವದೇಶಿ ಕೈಗಾರಿಕೆಗಳು ಉದ್ಯಮಗಳು ನಾಶವಾಗಬಹುದು. ಆಗ ಉದ್ಯಮಗಳಲ್ಲಿ ಕಾರ್ಮಿಕ ನಿರತರಾಗಿದ್ದ ಕಾರ್ಯನಿರತರಾಗಬೇಕಾಗಿರುತ್ತದೆ. ರಕ್ಷಣೆ ಮೂಲಕ ಹೊಸ ಕೈಗಾರಿಕೆ ಬಳಸು ಏನ್ರಿ ಬೆಳೆಸುವುದರಿಂದ ಉದ್ಯೋಗ ವಿಸ್ತರಿಸಬಹುದು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಉದ್ಯೋಗದ ವಾದ ಅಂದ್ರೆ ರಕ್ಷಣೆ ರಹಿತ ವ್ಯವಸ್ಥೆಯಲ್ಲಿ ಅಂದ್ರೆ ನಾವು ಯಾವುದೇ ರೀತಿಯ ನಮ್ಮ ಕೈಗಾರಿಕೆಗಳಿಗೆ ರಕ್ಷಣೆ ಕೊಡಲಿಲ್ಲ ಅಂದ್ರೆ ಅವಾಗ ಏನಾಗ್ತದೆ, ವಿದೇಶಿ ಸರಕುಗಳು ಕಡಿಮೆ ಬೆಲೆಗೆ ಸ್ವದೇಶದಲ್ಲಿ ಬಂದು ಅಂದ್ರೆ ಸ್ವದೇಶಿ ಕೈಗಾರಿಕೆಗಳು ಸಂಪೂರ್ಣವಾಗಿ ನಷ್ಟ ಹೊಂತಾವ. ಆವಾಗ ಇದ್ದಂಥ ಕಾರ್ಮಿಕರು ಏನಾಗ್ತಾರಲ್ಲಿ ನಿರುದ್ಯೋಗಿಗಳಾಗ್ತಾರೆ. ಯಾಕಂದ್ರೆ ವಿದೇಶಿ ಸರಕುಗಳ ಸ್ಪರ್ಧೆಯನ್ನು ತಾಳಲಾರ್ದೆ ಏನಾಗ್ತೈತೆ ರೀ, ಇಲ್ಲಿ ನಮ್ಮ ಸ್ವದೇಶಿ ಕೈಗಾರಿಕೆಗಳು ನಷ್ಟ ಅನುಭವಿಸಿ ಕೈಗಾರಿಕೆಗಳು ಬಂದಾಗೋ ಪರಿಸ್ಥಿತಿಗೆ ಬರ್ತಾವೆ. ಆವಾಗ ಕಾರ್ಯನಿರತರಾಗಿದ್ದಂಥ ಕಾರ್ಮಿಕರು ಕೂಡ ಏನಾಗ್ತಾರೆ, ಅಲ್ಲಿ ನಿರುದ್ಯೋಗಿಗಳಾಗಿ ಮಾರ್ಪಾಡು ಹೊಂತಾರೆ. ಅದಕ್ಕೆ ಮೂಲ ಕಾರಣ ಏನು, ನಾವು ರಕ್ಷಣೆ ಕೊಡಲಿಲ್ಲ ಅಂದ್ರೆ, ನಾವೇ ಸರಿಯಾದ ರಕ್ಷಣೆಯನ್ನು ಕೊಟ್ವಿ ಅಂದ್ರೆ ಉದ್ಯೋಗ ಕೂಡ ಉಳಿತದ ಮತ್ತು ಕೈಗಾರಿಕೆಯನ್ನು ಬೆಳೆಸುವುದು ಕಂಡು ಬರ್ತದೆ ಮತ್ತು ಉದ್ಯೋಗ ವಿಸ್ತರಣೆ ಕೂಡ ಕಂಡು ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಉದ್ಯಮಗಳು ನಾಶವಾಗ್ಬೋದು. ಯಾವುದು ಸ್ವದೇಶಿ ಉದ್ಯಮಗಳು ಯಾವಾಗ ವಿದೇಶಿ ಸ್ಪರ್ಧೆಯನ್ನು ತಾಳಲಾರದೆ ಸ್ವದೇಶಿ ಉದ್ಯಮಗಳಲ್ಲಿ ನಷ್ಟವನ್ನು ಅನುಭವಿಸಿದಂದ್ರೆ ಅಲ್ಲಿ ಏನು ನಿರುದ್ಯೋಗ ಸಮಸ್ಯೆ ಕೂಡ ಹೆಚ್ಚಾಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಅವುಗಳಿಗೆ ಸರಿಯಾದ ರಕ್ಷಣೆಯನ್ನು ನಾವು ಕೊಟ್ಟಿವಿ ಅಂದ್ರೆ ಉದ್ಯೋಗ ಅವಕಾಶನೂ ಕೊಡ್ಬೋದು, ಉತ್ಪಾದನೆಯನ್ನು ಕೂಡ ಹೆಚ್ಚಳ ಮಾಡೋಕೆ ಸಾಧ್ಯ ಐತಿ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಐದನೇದು ಬರ್ತಕ್ಕಂಥದ್ದು ವರಮಾನದ ವಾದ ಅಂತ ಕರೀತಾರೆ. ಇಲ್ಲಿ ವ್ಯಾಪಾರವನ್ನು ನಿರ್ಬಂಧಿಸುವ ದೃಷ್ಟಿಯಿಂದ ಸರಕುಗಳ ಮೇಲೆ ಸುಂಕ ವಿಧಿಸಬೇಕೆಂದು ಸರ್ಕಾರಕ್ಕೆ ಆದಾಯ ದೊರೆಯುತ್ತದೆ. ವ್ಯವಹಾರದ ಸುಂಕದ ಆಧುನಿಕ ಸರ್ಕಾರಗಳು ಮತ್ತು ಮೂಲಗಳಾಗಿರ್ತವೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಸರ್ಕಾರದ ಮುಖ್ಯ ಮೂಲ ಯಾವ್ದು ರೀ? ಟ್ಯಾಕ್ಸ್, ಹೌದಾ? ಇಲ್ಲಿ ಸುಂಕಣ ನಮ್ಮಲ್ಲಿ ಏನಾಗ್ತದೆ, ಹೆಚ್ಚಿನ ಆದಾಯ ಬರತಕ್ಕಂಥ ಪ್ರಮುಖ ಒಂದು ಅಂಶ. ಹಾಗಾಗಿ ವ್ಯಾಪಾರವನ್ನು ನಿರ್ಬಂಧಿಸುವ ದೃಷ್ಟಿಯಿಂದ ಅಂದ್ರೆ ಸರಕು ಸೇವೆಗಳನ್ನು ಕಡಿಮೆ ಪ್ರಮಾಣದಲ್ಲಿ ನಾವು ಆಮದು ಮಾಡ್ಕೊಳ್ಬೇಕಂದ್ರೆ ಮುಖ್ಯವಾಗಿ ಏನು ಮಾಡ್ಬೇಕು, ಆ ಸರಕುಗಳ ಮೇಲೆ ಸುಂಕವನ್ನು ವಿಧಿಸಬೇಕು ಅಂತ ಹೇಳ್ತಾರೆ. ಸುಂಕಗಳನ್ನು ಹೆಚ್ಚು ಹೆಚ್ಚು ವಿಧಿಸ್ತಾ ಹೋದ್ವಿ ಅಂದ್ರೆ ಸರ್ಕಾರಕ್ಕೆ ಆದಾಯ ಕೂಡ ಹೆಚ್ಚು ಬರ್ತದೆ ಮತ್ತು ಆಧುನಿಕ ಸರ್ಕಾರಗಳ ಒಂದು ಮುಖ್ಯ ಮೂಲ ಕೂಡ ಇದಾಗೈತಿ. ಯಾವುದು? ವರಮಾನದ ಮೂಲ ಇಲ್ಲಿ ಬರ್ತಕ್ಕಂಥದ್ದು ಸುಂಕಗಳು. ಇದು ಒಂದು ಅಂಶ. ಅದೇ ರೀತಿ ಆರನೇ ಪ್ರಮುಖ ಅಂಶ ಅಂದರೆ ರಾಷ್ಟ್ರೀಯ ಸಂಪನ್ಮೂಲಗಳ ಸಂರಕ್ಷಣೆವಾದ ಅಂತ ಕರೀತಾರೆ. ಇಲ್ಲಿ ಮುಕ್ತ ವ್ಯಾಪಾರದಲ್ಲಿ ಅತ್ಯಮೂಲ್ಯವಾದ ಸಂಪನ್ಮೂಲ ಕಡಿಮೆ ಬೆಲೆಯಲ್ಲಿ ರಫ್ತು ಮಾಡಲಾಗುತ್ತದೆ. ಬಂಡವಾಳದ ಕೊರತೆ ಇರುವ ಅಲ್ಪಾಭಿವೃದ್ಧಿ ದೇಶಗಳಲ್ಲಿ ಈ ಸಂಗತಿ ಸ್ಪಷ್ಟವಾಗಿ ಕಾಣಿಸ್ತದ ಅಂತ ಹೇಳ್ತಾರೆ. ಅಂದರೆ ಮುಕ್ತ ವ್ಯಾಪಾರದಲ್ಲಿ ಏನಾಗ್ತದೆ, ಅತ್ಯಮೂಲ್ಯ ಸಂಪನ್ಮೂಲಗಳನ್ನು ಕಡಿಮೆ ಬೆಲೆಗಳಲ್ಲಿ ರಫ್ತು ಮಾಡಕತ್ತೀವಿ. ಯಾಕಂದ್ರೆ ಅಲ್ಲಿ ಬಂಡವಾಳದ ಕೊರತೆ ಇರುವುದರಿಂದ ಅಲ್ಪಾಭಿವೃದ್ಧಿ ದೇಶಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತದೆ. ಇವುಗಳನ್ನು ಏನು ಮಾಡ್ಬೇಕು ನಾವು, ರಕ್ಷಣೆ ಮೂಲಕ ಸ್ವದೇಶಿ ಉದ್ಯಮಗಳ ಬೆಳವಣಿಗೆ ಈ ಸಂಪನ್ಮೂಲಗಳ ಯೋಗ್ಯ ಬಳಕೆಗೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳ್ತಾರೆ. ಈ ಸಂಪನ್ಮೂಲಗಳನ್ನು ನಾವು ಸ್ವದೇಶದಲ್ಲೇ ಬಳಸ್ಕೊಂಡ್ಬಿಡೋದು. ಸ್ವದೇಶದಲ್ಲೇನೋ ಬಳಸಿಕೊಳ್ಳುವುದರ ಮುಖಾಂತರ ಏನು ಮಾಡ್ಬೋದು, ನಮ್ಮ ಸಂಪನ್ಮೂಲಗಳ ರಕ್ಷಣೆ ಮಾಡಿದಂಗೆ ಆಗ್ತದೆ ಮತ್ತು ನಮ್ಮ ಕೈಗಾರಿಕೆಗಳು ಕೂಡ ಅಭಿವೃದ್ಧಿ ಹೊಂದಾಕ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಇದು ಒಂದು ಅಂಶ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪಾವತಿ ಶುಲ್ಕಿನ ವಾದ ಅಂತ ಕರೀತಾರೆ. ಇಲ್ಲಿ ಪಾವತಿ ಶುಲ್ಕಿನ ಅಸಮತೋಲನ ಹೋಗಲಾಡಿಸಲು ಕೂಡ ಏನು ಮಾಡ್ತೀವಿ, ಆಮದು ನಿರ್ಬಂಧಿಸಬೇಕಾಗ್ತದೆ. ಪಾವತಿ ಶುಲ್ಕಿನ ನಿರಂತರ ಕೊರತೆಯನ್ನು ಅನುಭವಿಸುತ್ತಿರುವ ದೇಶಗಳಿಗೆ ರಕ್ಷಣಾ ನೀತಿ ಬಹಳ ಪರಿಣಾಮಕಾರಿಯಾದದ್ದಾಗೈತಿ. ಯಾವುದೇ ಕೊರತೆ ಮತ್ತು ಆಮದುಗಳ ಹೆಚ್ಚಿನ ಸ್ಥಿತಿಯಲ್ಲಿ ನರಳುತ್ತಿದ್ದರೆ ಅದರ ವಿದೇಶಿ ವಿನಿಮಯ ಗಳಿಕೆ ಕಡಿಮೆ ಇರುತ್ತದೆ ಮತ್ತು ವಿದೇಶಗಳಿಗೆ ಪಾವತಿಸಬೇಕಾದ ಹಣದ ಪ್ರಮಾಣ ಅಧಿಕವಾಗಿರ್ತದೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಪಾವತಿ ಶುಲ್ಕ. ಈಗ ಉದಾಹರಣೆ ನಾವು ಇಲ್ಲಿ ಏನು ಮಾಡ್ತೀವಿ, ಹೆಚ್ಚಾಗಿ ಬೆಲೆ ಕಡಿಮೆ ಐತಂದಾಗ ಹೆಚ್ಚು ಹೆಚ್ಚು ಆಮದು ಮಾಡ್ಕೊಂಡ್ವಿ ಅಂದ್ರೆ, ಹೆಚ್ಚಿನ ಸರಕು ಸೇವೆಗಳನ್ನ ನಮ್ಮ ದೇಶಕ್ಕೆ ತರಿಸ್ಕೊಂಡ್ವಿ ಅಂದ್ರೆ, ನಿರಂತರವಾಗಿ ತರಿಸ್ಕೊಳ್ತಾ ಹೋಗ್ಬಿಟ್ರೆ ಏನಾಗ್ತೈತೆ ರೀ, ನಮ್ಮ ದೇಶೀಯ ಹಣ ವಿದೇಶಗಳಿಗೆ ಹರಿದು ಹೋಗ್ತದೆ. ಅದನ್ನು ನಿರ್ಬಂಧ ವಹಿಸಕ್ಕೆ ನಾವೇನು ಮಾಡ್ತೀವಿ, ಇಲ್ಲಿ ಪಾವತಿ ಶುಲ್ಕನ ಸಮತೋಲನ ಪಡಿಸಕ್ಕೆ ಏನು ಮಾಡ್ತೀವಿ, ಆಮದುಗಳು ಹೆಚ್ಚಳ ಸ್ಥಿತಿಯಲ್ಲಿ ನರಳುತ್ತಿದ್ದರೆ ಅದರ ವಿದೇಶಿ ವಿನಿಮಯ ಗಳಿಕೆ ಕಡಿಮೆ ಇರ್ತದೆ. ಈಗ ಹೆಚ್ಚಾಗಿ ನಾವು ಬೇರೆ ದೇಶಗಳಿಂದ ತರಿಸ್ಕೊಳ್ತಾ ಹೋಗ್ಬಿಟ್ವಿ ಅಂದ್ರೆ ನಮ್ದು ಯಾವುದೇ ರೀತಿಯ ಆದಾಯ ಕಡಿಮೆ ಇರ್ತದೆ, ವೆಚ್ಚದ ಪ್ರಮಾಣ ಅಧಿಕ ಆಗ್ತದೆ. ಹೀಗಾಗಿ ಏನು ಮಾಡ್ತೀವಿ, ವಿದೇಶಿಗಳಿಗೆ ಪಾವತಿಸಬೇಕಾದ ಹಣದ ಪ್ರಮಾಣ ಕೂಡ ಅಧಿಕವಾಗಿರ್ತದೆ. ಅದನ್ನು ನಿಯಂತ್ರಣ ಮಾಡೋಕೆ ಕೂಡ ನಾವೇನು ಮಾಡಬೇಕು, ರಕ್ಷಣೆಯನ್ನು ಮಾಡಬೇಕು. ಏನು ಆಮದು ಮಾಡ್ತಕ್ಕಂಥ ಸರಕುಗಳ ಮೇಲೆ ಸುಂಕ ವಿಧಿಸುವುದರ ಮೂಲಕ ಕೂಡ ಅದನ್ನು ನಾವು ಇಲ್ಲಿ ಏನು ಮಾಡ್ಬೋದು, ಹತೋಟಿಗೆ ತರಬಹುದು ಅಂತ ಹೇಳ್ತಾರೆ. ಅದೊಂದು. ನೆಕ್ಸ್ಟ್ ದಿವಾಳಿ ಶ್ರಮದ ವಾದ ಅಂತ ಬರ್ತದೆ. ಇಲ್ಲಿ ವಿದೇಶಗಳಿಗಿಂತ ಸ್ವದೇಶದಲ್ಲಿ ಏನ್ರಿ ವಿಭೇದನಗಳು ಮತ್ತು ಅಧಿಕವಾಗಿದ್ದಾಗ, ಅಂದ್ರೆ ಉತ್ಪಾದನೆಗಳು ಮತ್ತು ಉತ್ಪಾದನಾ ವೆಚ್ಚ, ವಿದೇಶಗಳಲ್ಲಿ ವೇತನ ಮಟ್ಟ ಕಡಿಮೆ ಇರುವುದರಿಂದ ಉತ್ಪಾದನಾ ವೆಚ್ಚ ಕಡಿಮೆ ಇರುತ್ತದೆ ಮತ್ತು ಆ ಕಾರಣದಿಂದ ಸರಕುಗಳು ಅಗ್ಗದ ಬೆಲೆಯಲ್ಲಿ ದೊರೆಯುತ್ತವೆ. ಆಗ ವಿದೇಶಿ ಉತ್ಪಾದಕರಿಗೆ ಈ ಸಂದರ್ಭದಲ್ಲಿ ಪ್ರಯೋಜನ ಪಡೆದು ಸ್ವದೇಶಿ ಮಾರುಕಟ್ಟೆಯಲ್ಲಿ ಸರಕುಗಳನ್ನು ಮಾರಾಟ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ವಿದೇಶಗಳಿಗಿಂತ ಸ್ವದೇಶದಲ್ಲಿ ವೇತನಗಳು ಮತ್ತು ವೇತನಗಳ ಉತ್ಪಾದನಾ ವೆಚ್ಚ ಕೂಡ ಅಧಿಕವಾಗಿತ್ತಂದ್ರೆ ಇಲ್ಲೇನಾಗ್ತದೆ, ಈ ಸಂದರ್ಭದಲ್ಲಿ ಪ್ರಯೋಜನ ಪಡೆದು ಏನು ಮಾಡ್ತಾವೆ ರೀ, ಸ್ವದೇಶಿ ಮಾರುಕಟ್ಟೆಯಲ್ಲಿ ಸರಕುಗಳನ್ನು ಮಾರಾಟ ಮಾಡ್ತಾರೆ. ಇದರಿಂದ ಸ್ವದೇಶಿ ಬೇಡಿಕೆ ನಶಿಸ್ತದೆ ಮತ್ತು ಅವುಗಳ ಉತ್ಪಾದನೆ ಅನಗತ್ಯವಾಗಿ ಪರಿಣಮಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಕಡಿಮೆ ಬೆಲೆಗೆ ಸರಕು ಸೇವೆಗಳು ಸಿಗ್ತಕ್ಕಂಥದ್ದು, ಆಮೇಲೆ ಕಡಿಮೆ ವೇತನದಲ್ಲಿ ಸಿಗ್ತಕ್ಕಂಥದ್ದು ಇತ್ತಂದ್ರೆ ಅಲ್ಲಿ ಹೆಚ್ಚಾಗಿ ಏನಾಗ್ತೈತೆ, ನಮಗೆ ಅನಗತ್ಯವಾಗಿ ಪರಿಣಮಿಸ್ತದ ಅಂತ ಹೇಳ್ಬೋದು. ಇದು ಎಂಟನೇದು. ಇನ್ನು ಒಂಬತ್ತನೇದು, ಉತ್ಪಾದನಾ ವೆಚ್ಚಗಳನ್ನು ಸಮಾನಗೊಳಿಸುವ ವಾದ ಅಂತ ಹೇಳ್ತಾರೆ. ಇಲ್ಲಿ ಕಡಿಮೆ ದರದ ತೆರಿಗೆಯ ಅಗ್ಗದ ಶ್ರಮ ಮೊದಲಾದ ಕಾರಣದಿಂದಾಗಿ ಸ್ವದೇಶಿ ಉತ್ಪಾದಕರಿಗಿಂತ ವಿದೇಶಿ ಉತ್ಪಾದಕರಿಗೆ ಅನುಕೂಲತೆ ಲಭಿಸಬಹುದು ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿರ್ತಕ್ಕಂಥ ಸುಂಕಗಳಾಗಿರ್ಬೋದು, ಆಮೇಲೆ ಕಾರ್ಮಿಕರ ಕೂಲಿ ದರ ಆಗಿರ್ಬೋದು, ಅವು ಸ್ವದೇಶಿ ಉತ್ಪಾದಕರಿಗಿಂತ ವಿದೇಶಿ ಉತ್ಪಾದಕರಿಗೆ ಅನುಕೂಲ ಹೆಚ್ಚಾಗ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಉತ್ಪಾದನಾ ವೆಚ್ಚ ವಿದೇಶಿ ಉತ್ಪಾದಕರಿಗೆ ಕಡಿಮೆಯಾಗಿಯೂ ಸ್ವದೇಶಿ ಉತ್ಪಾದಕರಿಗೆ ಅಧಿಕವಾಗಿ ಪರಿಣಮಿಸ್ತದೆ. ನಾವು ಉತ್ಪಾದನೆ ಮಾಡ್ತಕ್ಕಂಥ ಸರಕು ಸೇವೆಗಳ ಬೆಲೆ ಹೆಚ್ಚಾಗ್ತದೆ, ಕಾರ್ಮಿಕರ ವೇತನ ಹೆಚ್ಚಾಗ್ತದೆ. ಅದೇ ವಿದೇಶದಲ್ಲಿ ಕಡಿಮೆ ಇತ್ತಂದ್ರೆ ಇದನ್ನು ನಿವಾರಿಸೋಕೆ ಏನು ಮಾಡ್ತದೆ, ಉತ್ಪಾದನಾ ವೆಚ್ಚವನ್ನು ಸ್ವದೇಶಿ ಮತ್ತು ವಿದೇಶಿ ಉತ್ಪಾದಕರ ನಡುವೆ ಸಮಾನಗೊಳಿಸುವ ಉದ್ದೇಶದಿಂದ ರಕ್ಷಣಾ ನೀತಿ ಪ್ರತಿಪಾದಿಸ್ತದ ಅಂತ ಹೇಳ್ತಾರೆ. ಅಂದರೆ ಎರಡೂ ಕಡೆ ಇರ್ತಕ್ಕಂಥ ಒಂದಿಷ್ಟು ವೆಚ್ಚಗಳಾಗಲಿ, ಆಮೇಲೆ ಶ್ರಮದ ಮೊದಲಾದ ಅಗ್ಗದ ಶ್ರಮ ಆಗಲಿ, ಎರಡೂ ಸಮ ರೀತಿಯಾಗಿ ಕಾಯ್ದುಕೊಳ್ಬೇಕು ಅಂತ ಹೇಳ್ತದೆ. ಇನ್ನು ಲಾಸ್ಟ್ ಒನ್ ಇದ್ರಾಗ ರಾಷ್ಟ್ರೀಯ ರಕ್ಷಣೆವಾದ. ಅಂದ್ರೆ ರಾಷ್ಟ್ರೀಯ ರಕ್ಷಣೆ ಅಂದ್ರೆ ಏನು? ಪರಕೀಯರ ದಾಳಿಗಳಿಂದ ರಾಷ್ಟ್ರದ ರಕ್ಷಣೆ ದೃಷ್ಟಿಯಿಂದ ರಕ್ಷಣಾ ನೀತಿ ಶಿಫಾರಸು ಮಾಡಲಾಗೈತಿ. ಶಸ್ತ್ರಾಸ್ತ್ರಗಳಾಗಿರ್ಬೋದು, ಯುದ್ಧ ವಿಮಾನಗಳಾಗಿರ್ಬೋದು ಮೊದಲಾದ ರಕ್ಷಣಾ ಸಾಮಗ್ರಿಗಳಲ್ಲಿ ದೇಶವು ಸ್ವಾವಲಂಬಿಯಾಗಿರುವ ಅವಶ್ಯಕತೆ ಇದೆ. ಈ ಕಾರಣದಿಂದ ಯಾವುದೇ ದೇಶವು ರಕ್ಷಣಾ ಕೈಗಾರಿಕೆಗಳನ್ನು ಬಲಿಷ್ಠ ಏನ್ರಿ ಪಡಿಸಬೇಕಾದ ಅವಶ್ಯಕತೆ ಉದ್ಭವಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ರಾಷ್ಟ್ರೀಯ ರಕ್ಷಣೆವಾದ ಕೂಡ ಪ್ರಮುಖ. ಯಾಕಂದ್ರೆ ಬೇರೆ ದೇಶದಿಂದ ನಮ್ಮ ರಾಷ್ಟ್ರವನ್ನು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ನಾವೇ ಸ್ವತಃ ಏನು ಮಾಡಬೇಕು, ಶಸ್ತ್ರಾಸ್ತ್ರಗಳನ್ನು, ಯುದ್ಧ ವಿಮಾನಗಳನ್ನು, ಯುದ್ಧ ಬೇಕಾದಂಥ ತಂತ್ರಾಂಶಗಳನ್ನು ಅಥವಾ ಸಲಕರಣೆಗಳನ್ನು ನಾವೇ ಸ್ವತಃ ಏನು ಮಾಡಬೇಕು, ಸ್ವಾವಲಂಬಿಗಳಾಗಿ ಉತ್ಪಾದನೆ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ಬೇರೆ ಕೈಗಾರಿಕೆಗಳ ಮೇಲೆ ನಾವೇನಾದರೂ ಇಲ್ಲಿ ಅಥವಾ ಬೇರೆ ದೇಶಗಳ ಮೇಲೆ ಅವಲಂಬನೆ ಹೊಂದಿದ್ರೆ ನಮಗಲ್ಲೇನಾಗ್ತೈತಿ, ಅಪಾಯ ಹೆಚ್ಚಾಗಿರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಇಂಥ ಕೈಗಾರಿಕೆಗಳಿಗೆ ಏನು ಮಾಡ್ತದ, ರಕ್ಷಣೆಯನ್ನು ಹೆಚ್ಚು ಕೊಡ್ತದ ಮತ್ತು ಬಲಿಷ್ಠವಾಗಿ ಅವು ಉತ್ಪಾದನೆ ಮಾಡೋಕೆ ಅನುಕೂಲತೆಯನ್ನು ಕೂಡ ಅದು ಮಾಡಿಕೊಡ್ತದ ಅಂತ ಹೇಳ್ಬೋದು. ಈ ರೀತಿಯಾಗಿ ಬರ್ತಕ್ಕಂಥವೆಲ್ಲ ಏನ್ರಿ ರಕ್ಷಣಾವಾದದ ಪರವಾದಗಳು. ಇದು ರಕ್ಷಣಾ ನೀತಿಯ ಪರವಾದಗಳಾಯ್ತು. ಇನ್ನು ರಕ್ಷಣಾ ನೀತಿಯ ವಿರುದ್ಧವಾದಗಳು ಒಂದಿಷ್ಟು ಬರ್ತಾವೆ. ಅಂದ್ರೆ ಆರ್ಗ್ಯುಮೆಂಟ್ಸ್ ಅಗೇನೆಸ್ಟ್ ಪ್ರೊಟೆಕ್ಷನ್ ಅಂದರೆ ಯಾವ್ಯಾವ ಬರ್ತಾವ? ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಏನದ ರೀ, ಇಲ್ಲಿ ವಿದೇಶಿ ಸ್ಪರ್ಧೆಯ ನಾಶ. ಅಂದ್ರೆ ರಕ್ಷಣೆ ಮೂಲಕ ವಿದೇಶಿ ಸ್ಪರ್ಧೆಯ ನಶಿಸ್ತದೆ. ಯಾಕಂದ್ರೆ ಆಮದುಗಳನ್ನು ನಿರ್ಬಂಧಿಸಿದಾಗ ಮಾರುಕಟ್ಟೆಯಲ್ಲಿ ಸ್ವದೇಶಿ ವಸ್ತುಗಳಿಗೆ ಮಾತ್ರ ಲಭ್ಯವಿರ್ತದೆ. ಈಗ ನಾವು ವಿದೇಶಿ ಸ್ಪರ್ಧೆಯನ್ನು ನಾಶ ಮಾಡಬೇಕಾದ್ರೆ ಇಲ್ಲಿ ಪ್ರಥಮವಾಗಿ ಏನು ಮಾಡ್ತೀವಿ, ವಿದೇಶಗಳಿಂದ ತರಿಸ್ತಕ್ಕಂಥ ಸರಕು ಸೇವೆಗಳ ಮೇಲೆ ಹೆಚ್ಚಿನ ಒಂದು ನಿರ್ಬಂಧಗಳನ್ನು ಹೇರ್ತಾ ಬರ್ತೀವಿ. ಅಂದ್ರೆ ಸುಂಕಗಳನ್ನು ಅತಿಯಾಗಿ ಹೇರ್ತಾ ಬಂದುಬಿಟ್ರೆ ನಮ್ಮ ಸ್ವದೇಶಿ ವ್ಯಾಪಾರಸ್ಥರು ಕೂಡ ಏನು ಮಾಡ್ತಾರೆ, ಅದನ್ನು ಕಡಿಮೆಗೊಳಿಸ್ತಾ ಬರ್ತಾರೆ. ಅಂದ್ರೆ ಆಮದು ಮಾಡ್ಕೊಳ್ತಕ್ಕಂಥ ಪ್ರಮಾಣ ಕಡಿಮೆ ಆಗ್ತದೆ. ಆವಾಗ ಏನಾಗ್ತತಿ, ವಿದೇಶಿ ಸ್ಪರ್ಧೆಯ ನಾಶ ಅಲ್ಲಿ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು.
ಮತ್ತು ಉತ್ಪಾದನೆ ಮತ್ತು ಉದ್ಯಮಗಳ ಅಭಿವೃದ್ಧಿಯಲ್ಲಿ ಕೂಡ ಸ್ವದೇಶಿ ಏಕಸ್ವಾಮ್ಯ ಬೆಳೆದು ಹಿತಾಸಕ್ತಿ ಗುಂಪುಗಳನ್ನು ಪ್ರಭಾವ ಹೆಚ್ಚಾಗ್ತದೆ. ಆವಾಗ ಏನಾಗ್ತದೆ, ಅನಿವಾರ್ಯವಾಗಿ ನಾವು ನಮ್ಮ ದೇಶೀಯ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಆದ ಸರಕು ಸೇವೆಗಳನ್ನೇ ಪಡಿಬೇಕಾಗ್ತದೆ. ಹಾಗಾಗಿ ಅಲ್ಲಿ ಏನಾಗ್ತೈತಿ, ವಿದೇಶಿ ಸ್ಪರ್ಧೆಯ ನಾಶ ಪ್ರಥಮವಾಗಿ ಕಂಡು ಬರ್ತದೆ. ಇನ್ನು ನೆಕ್ಸ್ಟ್ ಒಂದು ತೆಗೆದುಕೊಂಡ್ರೆ ಅನುಭೋಗಿಗಳ ಶೋಷಣೆ ಅಂತ ಕರೀತಾರೆ. ಈ ರಕ್ಷಣೆಯಿಂದ ಅನುಭೋಗಿಗಳ ಶೋಷಣೆ ಕೂಡ ಆಗ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಸರಕುಗಳಿಗೆ ಅನಗತ್ಯ ಹೆಚ್ಚು ಬೆಲೆ ನೀಡಬೇಕಾಗುತ್ತದೆ. ಇದು ಎರಡು ರೀತಿಗಳಲ್ಲಿ ಸಂಭವಿಸ್ತದ ಅಂತ ಹೇಳ್ತಾರೆ. ಈಗಿನ ಅನುಭೋಗಿಗಳ ಶೋಷಣೆ ಕೂಡ ಇಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ಯಾಕಂದ್ರೆ ನಾವು ವಿದೇಶಗಳಿಂದ ತರಿಸ್ಕೊಳ್ತಕ್ಕಂಥ ಸರಕುಗಳ ಬೆಲೆ ಕಡಿಮೆ ಇತ್ತು. ನಾವು ಅದನ್ನು ಏನು ಮಾಡಿದ್ವಿ, ಟ್ಯಾಕ್ಸ್ ಮುಖಾಂತರ ಹಾಕೋದ್ರಿಂದ ಅದು ದುಬಾರಿ ಆಯಿತು. ದುಬಾರಿ ಆದಾಗ ನಾವು ತರಿಸ್ಕೊಳ್ಳೋದನ್ನು ಕಡಿಮೆ ಮಾಡಿದ್ವಿ ಅಂತ ಅನುಭೋಗಿಗಳ ನಮ್ಮಲ್ಲಿ ಇರ್ತಕ್ಕಂಥವ್ರಿಗೆ ನಾವೇನು ಮಾಡ್ತೀವಿ, ನಾವು ಮಾರ್ತಕ್ಕಂಥ ಸರಕುಗಳ ಬೆಲೆಗಳನ್ನು ಒನ್ ಟು ಡಬಲ್ ಮಾಡ್ತೀವಿ. ಅಂದಾಗ ಏನಾಗ್ತೈತಿ, ಮೊದಲನೇದಾಗಿ ಆಮದು ಸುಂಕಗಳು ವಿಧಿಸುವ ಮೂಲಕ ರಕ್ಷಣೆ ಅಳವಡಿಸಿದಾಗ ಆಮದು ಸರಕುಗಳ ಬೆಲೆ ಏರುತ್ತವೆ. ಎರಡನೇದಾಗಿ ತೆಗೆದುಕೊಂಡ್ರೆ ರಕ್ಷಣೆಯಿಂದ ವಿದೇಶಿ ಸ್ಪರ್ಧೆ ನಾಶವಾಗುವುದರಿಂದ ಹೆಚ್ಚು ಲಾಭದಾಸೆಗಾಗಿ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡ್ತೀವಿ. ಪ್ರಥಮವಾಗಿ ಆಮದು ಪ್ರಮಾಣ ಕಡಿಮೆ ಮಾಡ್ತೀವಿ, ಯಾಕೆ ಸುಂಕ ವಿಧಿಸಿದ್ವಿ ಕಡಿಮೆ ಆಯಿತು. ಎರಡನೇದು ಬರ್ತಕ್ಕಂಥದ್ದು ಏನು, ಇಲ್ಲಿ ಬೇರೆ ದೇಶದಿಂದ ನಾವು ತರ್ಸಂಗಿಲ್ಲ ಅಂದಾಗ ನಮ್ಮ ಸ್ವದೇಶಿ ಕೈಗಾರಿಕೆಗಳು ಏನು ಮಾಡ್ತಾವಾಗ ಆ ವಸ್ತುವಿನ ಬೆಲೆಯನ್ನು ಅಧಿಕಗೊಳಿಸ್ತಾವ. ಆವಾಗ ಅಲ್ಲಿ ಅನಿವಾರ್ಯವಾಗಿ ಏನಾಗ್ತೈತೆ ರೀ, ಅಲ್ಲಿರ್ತಕ್ಕಂಥ ಅನುಭೋಗಿಗಳು ಶೋಷಣೆಗೆ ಒಳಗಾಗ್ತಾರ ಅಂತ ಹೇಳ್ತಾರೆ. ಇದು ಕೂಡ ಒಂದು ವಿರುದ್ಧವಾದ. ಇನ್ನು ಉತ್ಪಾದನೆಯ ಅದಕ್ಷತೆ ಅಂತ ಬರ್ತದೆ ಮೂರನೇದು. ಅಂದರೆ ಯಾವ ರೀತಿ ರಕ್ಷಣೆ ಸ್ವದೇಶಿ ಉತ್ಪಾದಕರ ಅದಕ್ಷತೆ ಮತ್ತು ಸೋಮಾರಿತನಕ್ಕೆ ಕಾರಣವಾಗ್ತದೆ. ಈಗ ನಾವು ಮೇಲಿಂದ ಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಕೈಗಾರಿಕೆಗಳಿಗೆ ರಕ್ಷಣೆಯನ್ನು ಕೊಡ್ತಾ ಬಂದುಬಿಟ್ರೆ ನಮ್ಮ ಸ್ವದೇಶಿ ಕೈಗಾರಿಕೆಯಲ್ಲಿರ್ತಕ್ಕಂಥ ಅಥವಾ ನಮ್ಮ ಸೈ ಸ್ವದೇಶಿ ಕೈಗಾರಿಕೆ ಉತ್ಪಾದನೆ ಕೂಡ ಏನಾಗ್ತತಿ, ಸೋಮಾರಿತನಕ್ಕೆ ಕಾರಣವಾಗ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ವಿದೇಶಿ ಸ್ಪರ್ಧೆಯನ್ನು ನಿವಾರಿಸಲ್ಪಡುವುದರಿಂದ ಉತ್ಪಾದಕರು ಹೆಚ್ಚು ದಕ್ಷತೆಯಿಂದ ಮತ್ತು ಮುಂದುವರೆದ ತಂತ್ರಜ್ಞಾನ ಬಳಕೆಯಿಂದ ಉತ್ಪಾದನೆ ನೆರವೇರಿಸಲು ಇಲ್ಲೇನು ಅಸಡ್ಡೆ ತೋರ್ತಾರ ಅಂತ ಹೇಳ್ತಾರೆ. ನಾವೇ ಇವರಿಗೆಲ್ಲ ರಕ್ಷಣೆ ಕೊಟ್ಬಿಟ್ವಿ, ಯಾರೂ ಪ್ರತಿಸ್ಪರ್ಧೆಗಳಿಲ್ಲ ಅಂದ್ರೆ ಏನು ಮಾಡ್ತಾರೆ, ತಮಗೆ ಬೇಕಾಬಿಟ್ಟಿ ಉತ್ಪಾದನೆ ಮಾಡ್ತಾರೆ, ತಂತ್ರಜ್ಞಾನ ಕೂಡ ಬಳಕೆ ಮಾಡ್ಕೊಳ್ಬೋದು, ಮಾಡ್ಕೊಳ್ಳೋದೇನೂ ಇರ್ಬೋದು. ಹಾಗಾಗಿ ಇಲ್ಲಿ ಉತ್ಪಾದನೆಯಲ್ಲಿ ಏನು ಮಾಡ್ತಾರೆ ಅವ್ರ ಆಲಸ್ಯವನ್ನು ತೋರಿಸ್ತಾರ ಅಂತ ಹೇಳ್ತಾರೆ. ಹಾಗಾಗಿ ಇದು ಕೂಡ ಒಂದು ಏನಾದ್ರದ ಇಲ್ಲಿ ವಿರುದ್ಧವಾದ ಉತ್ಪಾದನೆಯ ಅದಕ್ಷತೆ. ಇನ್ನು ರಾಜಕೀಯ ಭ್ರಷ್ಟಾಚಾರ ಕೂಡ ಕಂಡು ಬರ್ತದೆ. ಯಾಕಂದ್ರೆ ರಕ್ಷಣೆಯಿಂದ ರಾಜಕೀಯ ಭ್ರಷ್ಟಾಚಾರ ಕೂಡ ಬೆಳೀತದೆ. ರಕ್ಷಣೆಯನ್ನು ತೊಡೆದು ಹಾಕುವುದು ತಡೆಯಲು ಉದ್ಯಮಿಗಳು ಅಧಿಕಾರಸ್ಥರನ್ನು ಲಂಚ ರಿಶ್ವತ್ತುಗಳ ಬಳಸಿಕೊಳ್ಳುವ ಅಪಾಯ ಕೂಡ ಇರ್ತದೆ ಅಂತ ಹೇಳ್ತಾರೆ. ಅಂದರೆ ರಕ್ಷಣೆಯನ್ನು ನೀಡುವುದಕ್ಕಾಗಿ ಕೂಡ ಏನು ಮಾಡ್ಬೋದು, ರಾಜಕೀಯ ಭ್ರಷ್ಟಾಚಾರ ಕೂಡ ಹೆಚ್ಚಾಗ್ಬೋದು. ಅಂದರೆ ನಮ್ಮ ಕೈಗಾರಿಕೆಗಳಿಗೆ ರಕ್ಷಣೆ ಕೊಡ್ರಿ ಅಥವಾ ಸೌಲಭ್ಯಗಳನ್ನು ಕೊಡ್ರಿ ಅಂತೇಳಿ ತಾವೇ ಏನು ಮಾಡ್ಬೋದು, ತಮ್ಮ ಕೈಗಾರಿಕೆಗಳಿಗೇ ಹೆಚ್ಚು ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಸೌಲಭ್ಯಗಳನ್ನು ಪಡಿತಕ್ಕಂಥದ್ದು ಕಂಡು ಬರ್ತದೆ. ಹಾಗಾಗಿ ರಾಜಕೀಯ ಅಸ್ತ್ರವನ್ನು ಬಳಸುವುದರ ಮುಖಾಂತರ ಕೂಡ ಏನು ಮಾಡ್ಬೋದು, ಇಲ್ಲಿ ಇರತಕ್ಕಂಥ ಕೈಗಾರಿಕೆಗಳು ಭ್ರಷ್ಟಾಚಾರಕ್ಕೆ ಒಳಗಾಗ್ಬೋದು ಅಂತ ಹೇಳ್ತಾರೆ. ಇದು ಕೂಡ ಒಂದು ವಿರುದ್ಧವಾದ. ಇನ್ನು ನೆಕ್ಸ್ಟ್ ಸಂಪತ್ತಿನ ವಿತರಣೆಯಲ್ಲಿ ಅಸಮಾನತೆ ಕಂಡು ಬರ್ತದೆ ಅಂತ ಹೇಳ್ತಾರೆ.
ಯಾಕಂದ್ರೆ ಇಲ್ಲಿ ರಕ್ಷಣೆಯಿಂದ ಶ್ರೀಮಂತರು ಬಂಡವಾಳಶಾಹಿಗಳಿಗೆ ಅನುಕೂಲವಾಗುವುದರಿಂದ ಅವರು ಎಲ್ಲ ಉತ್ಪಾದನೆಗಳನ್ನು ಯಥೇಚ್ಛವಾಗಿ ಬಳಸಿಕೊಂಡು ಇನ್ನೂ ಶ್ರೀಮಂತರಾಗ್ತಾರೆ. ಇಲ್ಲಿ ಕೆಲವು ಉದ್ಯಮಿಗಳು ಕೈಗಾರಿಕೆಗಳ ರಕ್ಷಣೆ ದೊರೆಯ ದೊರೆಯದಿರುವುದರಿಂದ ಅವರು ಇನ್ನೂ ಬಲಿಷ್ಠರಾಗುತ್ತಾರೆ ಅಂತ ಹೇಳ್ತಾರೆ. ಹೌದಾ? ಇಲ್ಲಿ ಎಲ್ಲ ಇರತಕ್ಕಂಥ ಸವಲತ್ತುಗಳನ್ನು, ಸಂಪತ್ತನ್ನು ಕೇವಲ ಶ್ರೀಮಂತ ವರ್ಗದವರು ಅಥವಾ ಶ್ರೀಮಂತ ಕೈಗಾರಿಕೋದ್ಯಮಿಗಳು ಮಾತ್ರ ಪಡಿತಾ ಹೋದವು ಅಂದ್ರೆ ಸೌಲಭ್ಯಗಳು ಅವರು ಇನ್ನೂ ಬಲಿಷ್ಠರಾಗ್ತಾ ಹೋಗ್ತಾರೆ. ಇನ್ನು ಮಧ್ಯಮ ವರ್ಗ, ಕೆಳವರ್ಗದ ಒಂದಿಷ್ಟು ಕೈಗಾರಿಕೆಗಳು ಏನಾಗ್ತಾವೆ ರೀ, ಇನ್ನೂ ಕಡಿಮೆ ವರ್ಗದಲ್ಲಿ ಏನಾಗ್ತವೆ ಅಂದ್ರೆ ಇನ್ನೂ ಕಡಿಮೆಯಾಗಿ ಏನಾಗ್ತವೆ, ಹೆಚ್ಚು ಹೆಚ್ಚಾಗಿ ನಷ್ಟಕ್ಕೆ ಗುರಿ ಆಗ್ತಾವ ಅಂತ ಹೇಳ್ಬೋದು. ಹಾಗಾಗಿ ಕೆಲವೊಮ್ಮೆ ವಾಮ ಮಾರ್ಗಗಳಿಂದಲೂ ಅವರು ರಕ್ಷಣಾ ಆಶ್ ಆಶ್ರಯ ಪಡೆದರೆ ಆಶ್ಚರ್ಯವಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಒಂದಿಷ್ಟು ಅನ್ಯ ಮಾರ್ಗಗಳಿಂದಲೂ ಕೂಡ ಏನು ಮಾಡ್ತಾರೆ, ಶ್ರೀಮಂತ ವರ್ಗದವರು ತಮ್ಮ ಕೈಗಾರಿಕೆಗಳಿಗೆ ರಕ್ಷಣೆಯನ್ನು ಪಡಿತಾರೆ. ಹಾಗಾಗಿ ಅಸಮಾನತೆ ಹೆಚ್ಚಾಗ್ತದ ಅಂತ ಹೇಳ್ತಾರೆ. ಇದು ಒಂದು. ಇನ್ನು ಲಾಸ್ಟ್ ಒಂದು ಇದ್ರೊಳಗೆ ಅಂತಾರಾಷ್ಟ್ರೀಯ ಪ್ರತಿಕಾರ ಅಂತ ಬರ್ತದೆ. ಅಂದ್ರೆ ರಕ್ಷಣೆಯಿಂದಲೂ ಕೂಡ ಅಂತಾರಾಷ್ಟ್ರೀಯ ದ್ವೇಷ ಹಾಗೂ ಪ್ರತಿಕಾರಕ್ಕೆ ದಾರಿಯಾಗಬಹುದು ಅಂತ ಹೇಳ್ತಾರೆ. ಯಾಕಂದ್ರೆ ಪ್ರತಿಕಾರದ ಭಾವನೆಯಿಂದ ವಿದೇಶಗಳು ಕೂಡ ರಕ್ಷಣಾ ನೀತಿಯನ್ನು ಅಳವಡಿಸಿಕೊಳ್ಳಬಹುದು. ಬೇರೆ ದೇಶಗಳಿಂದ ಆಮದು ನಿಯಂತ್ರಿಸುವಿಕೆ, ದೇಯದ ಅಂಶಗಳ ಮೂಲಕ ಆಮದುಗಳ ಮಿತಿಗೊಳಿಸುವಿಕೆ, ಪೈಪೋಟಿಯುತವಾಗಿ ಇಲ್ಲಿ ನ್ಯಾಯದ ಅಪಮೂಲ್ಯ ಕೂಡ ಆಗ್ಬೋದು ಅಂತ ಹೇಳ್ತಾರೆ. ಈಗ ನಾವು ಹೆಂಗೆ ಬೇರೆ ದೇಶದವ್ರು ತರಿಸ್ಕೊಳ್ಳೋದನ್ನು ಆಮದನ್ನು ನಿಯಂತ್ರಣ ಮಾಡೋಕೆ ಆಮದು ಸುಂಕ ವಿಧಿಸಿದ್ವಿ, ಅದೇ ರೀತಿ ಬೇರೆ ದೇಶಗಳು ಕೂಡ ಏನು ಮಾಡ್ತಾವೆ ರೀ, ಆ ಒಂದು ಪ್ರತಿಕಾರವನ್ನು ತೀರಿಸ್ಕೊಳ್ಳೋಕೆ ನಮ್ಮ ಕಡೆಯಿಂದ ಏನು ಹೋಗ್ತಿರ್ತದೆ ರಫ್ತು, ಅದನ್ನು ಕೂಡ ಏನು ಮಾಡ್ತಾರೆ ಅವ್ರು ಅದ್ರ ಮೇಲೆ ಕೂಡ ಸುಂಕವನ್ನು ವಿಧಿಸ್ತಾರೆ. ಆಗದು ಅವರಿಗೆ ದುಬಾರಿ ಆಗ್ತದೆ. ಆವಾಗ ಏನಾಗ್ತೈತಿ, ನಮ್ಮದು ವ್ಯಾಪಾರ ಕೂಡ ಅಲ್ಲಿ ನಷ್ಟವಾಗ್ತದೆ. ಹಾಗಾಗಿ ಅಂತಾರಾಷ್ಟ್ರೀಯ ಪ್ರತಿಕಾರಕ್ಕೂ ಕೂಡ ಇದು ದಾರಿ ಮಾಡಿಕೊಡ್ತದ ಅಂತ ಹೇಳ್ತಾರೆ. ಯಾವುದು ರಕ್ಷಣಾ ವಿರುದ್ಧವಾದಗಳಲ್ಲಿ ಬರ್ತಕ್ಕಂಥದ್ದು ಒಂದು ಅಂತಾರಾಷ್ಟ್ರೀಯ ಪ್ರತಿಕಾರಕ್ಕೂ ಕೂಡ ಅದು ದಾರಿ ಮಾಡಿಕೊಡ್ಬೋದು ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾ ಕೊಟ್ಟಂಥ ಮಾಹಿತಿ ನಿಮಗೂ ಸಂಕ್ಷಿಪ್ತ. ಯಾವುದು ವ್ಯಾಪಾರ, ರಕ್ಷಣಾ ವ್ಯಾಪಾರದ ಅರ್ಥ, ರಕ್ಷಣಾ ವ್ಯಾಪಾರದ ಪರವಾದ ಮತ್ತು ವಿರುದ್ಧವಾದಗಳು, ಈ ರೀತಿಯಾಗಿ ಸಂಕ್ಷಿಪ್ತವಾಗಿ ಕೊಟ್ಟಂಥ ಮಾಹಿತಿ ನಿಮಗಿದು ಉಪಯುಕ್ತ ಆಗೈತೆ ಅನ್ಕೋತೀನಿ. ಇಲ್ಲಿ ಪ್ರಥಮ ಹೇಳ್ತಕ್ಕಂಥದ್ದೇ ಮತ್ತೊಮ್ಮೆ ಹೇಳ್ತೀನಿ, ಏನು ನಾ ಇಲ್ಲಿ ಕೊಟ್ಟಂಥ ಮಾಹಿತಿ ಉಪಯುಕ್ತ ಆಗಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಎಲ್ಲರಿಗೂ ಧನ್ಯವಾದ.